ಓಂ ಶ್ರೀ ಗಂ ಗಣಪತಯೇ ನಮಃ. ವಿಘ್ನ ನಿವಾರಕಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಂಗಲಕಾರಿಣಿ ಹೊಸೂರಮ್ಮಾದೇವ್ಯೈ ನಮಃ. ಶ್ರೀ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ ದೇವ್ಯೈ ನಮಃ. ಲೋಕ ಕಲ್ಯಾಣಾರ್ಥವಾಗಿ, ಸರ್ವ ಜನರ ಒಳಿತಿಗಾಗಿ ಹಾಗೂ ನಮ್ಮ ದೇಶದ ರಕ್ಷಣೆಯನ್ನು ಮಾಡುತ್ತಿರುವಂತಹ ಸೈನಿಕರ ಒಂದು ರಕ್ಷಣೆಗಾಗಿ, ಭಾರತ ದೇಶದ ಒಂದು ಶತ್ರು ಪೀಡಾ ಪರಿಹಾರಕ್ಕಾಗಿ, ಸರ್ವ ದೇಶ ಸಮೃದ್ಧಿಯಾಗಲೆಂದು ಇವತ್ತಿನ ದಿವಸ ನಮ್ಮ ಸಚ್ಛಾತ್ರ ಮಿತ್ರ ವೃಂದದ ಎಲ್ಲ ವೈದಿಕರು ಸೇರಿ ಹೊಸಪೇಟೆ ನಗರದ ಸಮೀಪದಲ್ಲಿರುವಂತಹ ಜಾಗೃತ ಅಮ್ಮನ ಸ್ಥಾನದಾಗಿರುವಂತಹ ಶ್ರೀ ಹೊಸೂರಮ್ಮ ದೇವಿಯ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಚಂಡಿ ಹವನವನ್ನು ಮಾಡಲಾಯಿತು. ಆ ದೇವಿ ಎಲ್ಲ ಭಕ್ತರನ್ನು ರಕ್ಷಣೆಯನ್ನು ಮಾಡಲಿ. ತಾಯಿ ಮಕ್ಕಳನ್ನು ಯಾವ ರೀತಿಯಾಗಿ ಪರಿಪಾಲನೆಯನ್ನು ಮಾಡುತ್ತಾಳೋ ಅದೇ ತೆರನಾಗಿ ಆ ಮಾತೃ ಹೃದಯ ಆಗಿರುವಂತಹ ಜಗನ್ಮಾತೆ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಎಲ್ಲರನ್ನೂ ಸಹಿತ ಸುಖದಿಂದ ಇಡುವಂತಹ ಜೀವನವನ್ನು ನಡೆಸಲಿ ಅಂತ ಕೇಳುತ್ತಾ ಇದ್ದೇನೆ. ಜೈ ಚಿದಂಬರ.